ಈಗಾಗಲೇ ಊಟದ ಸಮಯ ಆಗ್ಬಿಟ್ಟದೆ. ಎರಡನೇ ಸಾರಿ ಊಟ ಮಾಡಿಸ್ತಕ್ಕಂಥ ಸಮಯ ಹಳ್ಳಿನಲ್ಲಿ. ಯಾಕಂದರೆ ಹನ್ನೊಂದು ಗಂಟೆಗೆ ಹತ್ತುವರೆಗೆ ಊಟ ಮಾಡಿಬಿಡ್ತಿದ್ರು ಹಳ್ಳಿನಲ್ಲಿ. ನಮ್ಮಪ್ಪ ಯಾವಾಗಲೂ ಕೂಡ ಹತ್ತು ಗಂಟೆಗೆ ಊಟ ಮಾಡೋದು, ಮತ್ತೆ ನಾಲ್ಕು ಗಂಟೆಗೆ ಒಂದೊಂದು ಸಾರಿ ಊಟ ಮಾಡೋದು, ಎರಡು ಸಾರಿ ಊಟ ಮಾಡ್ತಿದ್ರು. ರಾತ್ರಿ ಏಳುವರೆ ಎಂಟು ಗಂಟೆಗೆ ಊಟ ಮಾಡೋದು, ಬೆಳಗ್ಗೆ ಏನು ತಿಂತಿರ್ಲಿಲ್ಲ. ಸೊ ಅದು ಪದ್ಧತಿ ಹಳ್ಳಿನಲ್ಲಿ. ಯಾಕಂತಂದರೆ ಹಳ್ಳಿಗಾಡಿನ ಜನರು ವ್ಯವಸಾಯದ ಮೇಲೆ ಅವಲಂಬನೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಅವರು ಬೆಳಿಗ್ಗೆ ಹೋದರೆ ಜಮೀನುಗಳಿಗೆ, ಆಮೇಲೆ ಊಟ ತಗೊಂಡು ಹೋಗೋರು. ಆಮೇಲೆ ಊಟ ಮಾಡ್ಕೊಂಡು ಮತ್ತೆ ನಾಲ್ಕು ಗಂಟೆ ಐದು ಗಂಟೆಗೆ ಮನೆಗೆ ಬರೋರು, ಮತ್ತೆ ಊಟ ಮಾಡೋರು. ರಾತ್ರಿ ಏಳು ಗಂಟೆ ಎಂಟು ಗಂಟೆಗೆ ಇನ್ನೊಂದು ಸಾರಿ ಊಟ ಮಾಡೋರು. ಹಾಗಾಗಿ ಈಗ ಬದಲಾವಣೆ ಆಗ್ಬಿಟ್ಟಿದೆ ಕಾಲ, ಹಳ್ಳಿಗಾಡಿನಲ್ಲಿ ಬದಲಾವಣೆ ಆಗ್ಬಿಟ್ಟಿದೆ. ಈಗ ಬೆಳಿಗ್ಗೆನೇ ಬ್ರೇಕ್ಫಾಸ್ಟ್ ಬೇಕು, ಆಮೇಲೆ ಇಲ್ವಾ ಬ್ರೇಕ್ಫಾಸ್ಟ್ ಮಾಡಲ್ವಾ? ಏಯ್ ಮಾಡ್ತಾ ಇದ್ದೀರಿ, ಸುಳ್ಳು ಹೇಳ್ಬೇಡಿ ನನಗೆ. ನಾವೆಲ್ಲ ಇಡ್ಲಿ ದೋಸೆ ತಿಂದೇ ಇರಲಿಲ್ಲ ಹುಡುಗರಾಗಿದ್ದಾಗ. ತಂಗಳು ಉಣ್ತಿದ್ದೋ. ತಂಗಳು ಅಂದರೆ ರಾತ್ರಿ ಹೊತ್ತು ಮಾಡಿದಂಥ ಜೋಳದ ಮುದ್ದೆ ಅಥವಾ ರಾಗಿ ಮುದ್ದೆ, ಅದನ್ನು ಮಜ್ಜಿಗೆನಲ್ಲಿ ಕಲಸ್ಕೊ ತಿಂತಿದ್ದು. ನಮಗೆ ದೋಸೆ, ಇಡ್ಲಿ, ಉಪ್ಪಿಟ್ಟು ಇವೆಲ್ಲ ಇರ್ತಿರ್ಲಿಲ್ಲ. ಬಹುಶಃ ರಾಚಯ್ಯನವರು ಹಂಗೆ ಬೆಳೆದವ್ರೆ ಅಂತ ಅನಿಸುತ್ತೆ. ಯಾಕಂದರೆ ಮೈಸೂರು ಜಿಲ್ಲೆಗೆ ಚಾಮರಾಜನಗರನೂ ಕೂಡ ಸೇರ್ಕೊಂಡಿತ್ತು ಆಗ, ಒಂದೇ ಜಿಲ್ಲೆ. ರಾಚಯ್ಯನವರು ಕರ್ನಾಟಕದ ರಾಜಕಾರಣಿಗಳಲ್ಲಿ ಒಬ್ಬ ಮುತ್ಸದ್ದಿ ರಾಜಕಾರಣಿ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗಲಾರದು. ಮುತ್ಸದ್ದಿ ರಾಜಕಾರಣಿ. ನನಗೆ ಅವರಿಗೆ ಸಂಪರ್ಕ ಬಂದದ್ದು, ಒಡನಾಟ ಬಂದದ್ದು ನಾನು ಎಂಬತ್ಮೂರರಲ್ಲಿ ಪಕ್ಷೇತರನಾಗಿ ಶಾಸಕನಾದ ಮೇಲೆ. ಆಗ ರಾಚಯ್ಯನವರು ರಾಮಕೃಷ್ಣ ಹೆಗ್ಡೆಯವರ ಮಂತ್ರಿಮಂಡಲದಲ್ಲಿ ಶಿಕ್ಷಣ ಸಚಿವರಾಗಿದ್ದರು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ಕೂಡ ಆಗಿದ್ದರು.
ಆಗ ನಾನು ಪಕ್ಷೇತರನಾಗಿ ಗೆದ್ದ ಮೇಲೆ ರಾಚಯ್ಯನವರು, ನಜೀರ್ ಸಾಬ್ರವರ ಪರಿಚಯ ಆಯಿತು. ಬಹುಶಃ ಕರ್ನಾಟಕದಲ್ಲಿ ರಾಮಕೃಷ್ಣ ಹೆಗ್ಡೆ ಅವರ ಮಂತ್ರಿಮಂಡಲದಲ್ಲಿ ಬಹಳ ಸ್ಟಾಲ್ವಾರ್ಟ್ ಮಂತ್ರಿಗಳಿದ್ರು, ಎಲ್ಲ ಸ್ಟಾಲ್ವಾರ್ಟ್ಗಳು. ರಾಚಯ್ಯನವರು, ನಜೀರ್ ಸಾಬ್ರು, ಜಾಲಪ್ಪನವರು, ಜೆ ಎಚ್ ಪಟೇಲ್ರು, ದೇವೇಗೌಡರು, ಬೊಮ್ಮಾಯಿ ಅವರು, ಎಲ್ಲ ಸ್ಟಾಲ್ವರ್ಟ್ಗಳೇ ಇದ್ದರು. ರಾಚಯ್ಯನವರ ಒಂದು ಗುಣ ಏನಪ್ಪ ಅಂತಂದ್ರೆ, ಯಾರು ಪ್ರತಿಭಾವಂತ ಯುವ ರಾಜಕಾರಣಿಗಳಿದ್ದಾರೆ ಅವರನ್ನ ಬೆಳೆಸ್ತಕ್ಕಂಥದ್ದು, ಅವರಿಗೆ ಪ್ರೋತ್ಸಾಹವನ್ನು ಕೊಡ್ತದೆ. ನಾನು ಆಗ್ತಾನೆ ಎಮ್ ಎಲ್ ಎ ಆಗಿದ್ದೆ, ಪಕ್ಷೇತರನಾಗಿ ಎಮ್ ಎಲ್ ಎ ಆಗಿದ್ದೆ. ರಾಚಯ್ಯನವರು ಒಡನಾಟ ಆದಮೇಲೆ ಒಮ್ಮೆ ಕರೆದ್ರು ನನಗೆ. ನಾನು ಯಾಕೆ ಕರೀತಾ ಇದ್ದಾರೆ ರಾಚಯ್ಯನವರು ಅಂತೇಳಿ ಹೋದೆ. ನನಗೆ ನಾನು ರಾಮಕೃಷ್ಣ ಹೆಗ್ಡೆಯವರು, ನಜೀರ್ ಸಾಬ್ರು ಮಾತಾಡಿದ್ದೀವಿ, ನಿನ್ನನ್ನು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನನ್ನಾಗಿ ಮಾಡಬೇಕು ಅಂತ ಇದ್ದೀವಿ ಅಂತ ಹೇಳಿದ್ರು. ನಾನು ಹೇಳಿದೆ, ನಾನೇನು ಸಾಹಿತಿ ಅಲ್ಲ, ನಾನು ಕನ್ನಡ ಎಮ್ ಎನೂ ಓದಿಲ್ಲ, ನಾನು ಮೂಲತಃ ವಕೀಲ, ಲಾ ಓದಿರೋದು ಮತ್ತು ಸೈನ್ಸ್ ಗ್ರಾಜ್ಯುಯೇಟ್ ನಾನು. ನನಗೆ ಬೇಡ, ಯಾರು ಸಾಹಿತಿಗಳಿದ್ರೆ ಮಾಡಿ ಅಂತ ಹೇಳಿದೆ. ಇಲ್ಲ ಇಲ್ಲ, ನೀನೇ ಆಗಬೇಕು, ಕನ್ನಡದ ಬಗ್ಗೆ ನಿನಗೆ ಕಳಕಳಿ ಇದೆ, ನಿನಗೆ ಭವಿಷ್ಯ ಇದೆ, ಬೇಡ ಅಂತ ಹೇಳಬೇಡ ಅಂತೇಳಿ ಹೇಳಿದ್ರು. ಅದಾದಮೇಲೆ ರಾಮಕೃಷ್ಣ ಹೆಗ್ಡೆಯವ್ರು ಕರೆದ್ರು. ರಾಮಕೃಷ್ಣ ಹೆಗ್ಡೆಯವ್ರು ಕರೆದ್ಬಿಟ್ಟು, ನಿನ್ನನ್ನು ಕಾವಲು ಸಮಿತಿ ಅಧ್ಯಕ್ಷನಾಗಿ ಮಾಡಿದ್ದೀವಿ, ರಾಚಯ್ಯನವರು ಮತ್ತು ನಜೀರ್ ಸಾಹೇಬರು ಶಿಫಾರಸ್ ಮಾಡಿದ್ರು, ನಿನ್ನನ್ನು ರಾ ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ ಅಂತ ಹೇಳಿದ್ರು. ನಾನು ಬೇಡ ಸಾರ್ ಅಂತಂದ್ರೂ ರಾಮಕೃಷ್ಣ ಹೆಗ್ಡೆಯವರು ಘೋಷಣೆ ಮಾಡೇ ಬಿಟ್ರು, ನನಗೆ ಕಾವಲು ಸಮಿತಿ, ಕನ್ನಡ ಕಾವಲು ಸಮಿತಿ ಅಧ್ಯಕ್ಷ. ನಾನು ಏನು ಇದನ್ನು ಅನ್ಕಂಡೇ ಇರಲಿಲ್ಲ. ಮತ್ತು ನನಗೆ ಯಾವತ್ತೂ ಕೂಡ ಅಧಿಕಾರ ಬೇಕು ಅಂತೇಳಿ ರಾಜ್ ರಾಚಯ್ಯನವ್ರನ್ನಾಗಲಿ, ರಾಮಕೃಷ್ಣ ಹೆಗ್ಡೆಯವರನ್ನಾಗಲಿ, ನಜೀರ್ ಸಾಹೇಬ್ರಾಗಲಿ ಕೇಳಿರಲಿಲ್ಲ. ಆಯಿತು, ಅನೌನ್ಸ್ ಮಾಡಿದ್ದೀರಿ, ನಾನು ಬೇಡ ಅಂತ ಹೇಳಲ್ಲ, ಒಪ್ಕೊಂಡೆ. ಒಂದು ವರ್ಷ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನಾಗಿದ್ದೆ.
ಆಮೇಲೆ ಆಗಸ್ಟ್ ತಿಂಗಳಲ್ಲಿ ಒಂದ್ಸಾರಿ ರಾಚಯ್ಯನವ್ರ ಮನೆಗೆ ಹೋಗಿದ್ದೆ ನಾನು. ಅಷ್ಟೊತ್ತಿಗೆ ಈ ಅಜೀಜ್ ಶೇಟ್ ಮತ್ತೆ ದೇವರಾಜ ಅರಸು ಅವರ ಮಗಳು, ಅವಳ ಹೆಸರೇನು, ಮೊದಲನೇ ಮಗಳು ಚಂದ್ರ ಹಾ ಚಂದ್ರಪ್ರಭಾ ಅವರು ರಾಜೀನಾಮೆ ಕೊಟ್ಬಿಟ್ರು. ಆಗ ಶಾಂತಮೂರ್ತಿನೂ ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ರು, ನಾನು ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ದೆ ಮೈಸೂರು ಜಿಲ್ಲೆಯಿಂದ. ಶಾಂತಮೂರ್ತಿ ಅವರು ಮಾಡಬೇಕಾ ನನ್ನನ್ನು ಮಾಡಬೇಕಾ ಅಂತ ಚರ್ಚೆ ಪ್ರಾರಂಭ ಆಯಿತು. ಆಗ ಹಿಂದುಳಿದ ವರ್ಗಕ್ಕೆ ಸೇರಿದಂಥ ಸಿದ್ದರಾಮಯ್ಯನ ಮಾಡೋಣ ಅಂತೇಳಿ ರಾಚಯ್ಯನವರು ನಜೀರ್ ಸಾಹೇಬರು ಶಿಫಾರಸು ಮಾಡಿದ್ರು. ಹಾಗಾಗಿ ನಾನು ರಾಚಯ್ಯನವರ ಪ್ರಯತ್ನದಿಂದ ನಾನು ಮೊದಲನೇ ಬಾರಿಗೆ ಆಗಸ್ಟ್ ತಿಂಗಳಲ್ಲಿ ಮಂತ್ರಿಯಾದೆ. ಈಗಾಗಲೇ ನಲವತ್ತು ವರ್ಷ ಆಗೋಯ್ತು ನಾನು ಮಂತ್ರಿಯಾಗಿ. ಆಗಸ್ಟ್ ಹದಿನೇಳನೇ ತಾರೀಕು ಮಂತ್ರಿ ಆದದ್ದು ನಾನು, ಆಗಸ್ಟ್ ಹದಿನೇಳನೇ ತಾರೀಕು. ಇನ್ನು ಇವತ್ತೆಷ್ಟು ಹತ್ತನೇ ತಾರೀಕಲ್ಲ, ಇನ್ನೊಂದು ವಾರ ಆದರೆ ನಲವತ್ತು ವರ್ಷ ಆಗ್ಬಿಡ್ತದೆ ನಾನು ಮಂತ್ರಿಯಾಗಿ. ಇವತ್ತು ನಾನು ಮಂತ್ರಿ ಆಗಲಿಕ್ಕೆ, ಅಧ್ಯಕ್ಷ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನಾಗಲಿಕ್ಕೆ ರಾಚಯ್ಯನವರು ಕಾರಣ ಅಂತಕ್ಕಂಥದ್ದನ್ನು ನಾನು ಇವತ್ತು ಜ್ಞಾಪಿಸ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ರಾಚಯ್ಯನವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ.